ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದು ಟಾಟಾ ಒಂದು ಮಿನಿ ಬಸ್ ಕಳಿಸ್ಕೊಟ್ಟಿರಲ್ಲ?
ಹಾಂ, ಹೌದು, ಹೇಳಿ.
ಎಷ್ಟು ಮಾಡಲ್ ಗಾಡಿ ಇದು?
ಅದು two thousand seven ಮಾಡಲು.
ಸೆವೆನ್ ಮಾಡಲ್ ಗಾಡಿ.
ಹಾಂ.
ಓನರ್ಶಿಪ್ ಎಷ್ಟಿದೆ ಗಾಡಿ?
ಓನರ್ ಬಂದು ಟೋಟಲ್ಲು ಆರು ಓನರ್ ಆಗಿದೆ.
ಆರು ಆಗಿದ್ದಾರೆ.
ಹೌದು, ಆರು ಓನರ್ ಆಗಿದ್ದಾರೆ. ನನ್ನ
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ತಗೊಂಡ್ರೆ seven owner.
Documents
Hello.
Documents running ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಆಗಸ್ಟ್ ತನಕ ಎಫ್ ಸಿ ಇದೆ.
ಹಾಂ.
ಇಪ್ಪತ್ತೈದು ಆಗಸ್ಟ್ ತನಕ ಎಫ್ ಸಿ ಇದೆ.
ಹ್ಮ್
ಮೂರು ತಿಂಗಳು ಟ್ಯಾಕ್ಸ್ ಇದೆ.
ಹಾಂ.
ಮಾರ್ಚ್ ತನಕ ಇನ್ಶೂರೆನ್ಸ್ ಇದೆ.
ಸಿಕ್ಸ್ ವೀಲರ್ ಇದು?
ಹೌದೌದು, six wheel twelve plus one ಅಲ್ಲೇ ಇದೆ.
ಹಾಂ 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 ಸೀಟಿಂಗ್ ಎಷ್ಟಿದೆ?
ಸೀಟಿಂಗು ಟ್ವೆಂಟಿ ಸೀಟ್ ಇದೆ, ಬಟ್ ಸೀಟಿಂಗ್ ಆರ್ ಟಿ ಒದ್ದು ಅಪ್ರೂವಲ್ ಟ್ವೆಲ್ವ್ ಪ್ಲಸ್ ಒನ್ ಅಲ್ಲೇ ಇದನ್ನ ಇದೆ.
ಹ್ಮ್ ಅದ್ರ ಬಸ್ ಸೀಟಿಂಗ್ ಇರುತ್ತಾ ಟ್ವೆಂಟಿ ಐತೆ?
ಹಾ, ಸೀಟಿಂಗು ಟ್ವೆಂಟಿ ಇದೆ, ಸೀಟ್ ಟ್ವೆಂಟಿ ಇದೆ.
ಹಾಂ
ಬಟ್ ಎಫ್ ಸಿ ಅಲ್ಲಿ ತರ್ಟೀನ್ ಸೀಟೇ ಇದೆ, ಟ್ವೆಂಟಿ ಸೀಟ್ ಮಾಡಿಲ್ಲ ಇನ್ನು.
ಹಾಂ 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 ಇವಾಗ ಟ್ವೆಂಟಿ ಸೀಟ್ ಹಾಕ್ಬೋದಾ? ಹಲೋ ಹಲೋ.
ಹಾ, ಹೇಳಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾ, ಇಂಜಿನ್ ಕೆಲಸ ನಾನೇ ಮಾಡಿಸಿದ್ದೇನೆ. ಇಂಜಿನು ಮತ್ತೆ ಡೈನಮ್ ಹೊಸ್ದಾಕಿದ್ದೇನೆ, ಬ್ಯಾಟ್ರಿ ಮೂರ್ ತಿಂಗಳಿಂದ ಹೊಸ್ದಾಕಿದ್ದೇನೆ.
ಹಾಂ.
ಮತ್ತೆ ಟೈರ್ ಆರಕ್ಕೆ ಆರು ರಿಸಲ್ಟ್ ಟೈರ್ ಇದೆ.
ಹಾಂ.
ಸ್ಟೆಫಿನಿನೂ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ ಒಂದು ಎಂಟು ಎಂಟು ಎಂಟೂವರೆ ಬರ್ತದೆ.
ಎಂಟು ಎಂಟೂವರೆ.
ಹಾ, ಎಂಟು ಎಂಟೂವರೆ. ಘಾಟ್ ಸೆಕ್ಷನ್ ಎಲ್ಲ ಹೋದ್ರೆ ಏಳೆ.
ಏಳು ಕೊಡುತ್ತೆ.
ಹಾ, ನಮ್ದು ಘಾಟ್ ಸೆಕ್ಷನ್ ಜಾಸ್ತಿ ಹೋಗೋದು, ಏಳು ಏಳುವರೆ ಎಲ್ಲ ಬರುತ್ತೆ. ಲೆವೆಲ್ ರೋಡ್ ಅಲ್ಲಿ ಹೋದ್ರೆ, ಹೈವೇ ಎಲ್ಲ ಹೋದ್ರೆ ಎಂಟು ಎಂಟೂವರೆ ಬರುತ್ತೆ.
ಗಾಡಿಗೆ ಎರಡು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗು?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಟೇಪ್ ಇದೆ, ಆಂಪ್ ಇದೆ, ಸಬ್ ಇದೆ, ಟಿವಿ ಇಲ್ಲ.
ಟಿವಿ ಇಲ್ವಾ?
ಟಿವಿ ಇಲ್ಲ. ನಾನು ಫೋಟೋಸ್ ಕಳ್ಸಿದೆ ನೋಡಿ, ಅದು ಹಂಗೆ ಇದೆ ಗಾಡಿ. ಪೈಂಟಿಂಗ್ ರೀಸೆಂಟ್ ಒಂದು ವರ್ಷದ ಹಿಂದೆ ಪೈಂಟಿಂಗ್, ಫುಲ್ ಪೈಂಟಿಂಗ್ ಆಗಿದೆ.
ಹಾಂ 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 ಲೈಟಿಂಗ್?
ಮೇಲ್ ಒಂದ್ ಎರಡು ತಿಂಗಳ ಹಿಂದೆ ಮೇಲ್ ಟಾಪ್ ಫುಲ್ಲು ಇದು ಫೈಬರ್ ಶೀಟ್ ಹೊಡ್ಸಿದ್ದೇನೆ, ನೀರ್ ಒಳಗ್ ಬರ್ಬಾರ್ದಂತ.
ಲೈಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಯಾವುದು ಲೈಟಿಂಗು ಕೆಳಗಡೆ ಸಿಂಪಲ್ ಮಾಡಿದೀನಿ ಅಷ್ಟೇ, ಜಾಸ್ತಿ ಲೈಟ್ ಎಲ್ಲ ಹಾಕುವಂಗಿಲ್ಲ. ಮತ್ತೆ ಫೋಗು ಎಲ್ಲ ಇದೆ, ಬಟ್ ಪೊಲೀಸ್ನವ್ರು ಹಿಡಿತಾರಲ್ಲ, ಅದಕ್ಕೋಸ್ಕರ ಯಾವ್ದು ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ ಯಾವ್ದು ಲೈಟಿಂಗ್ಸ್ ಯಾವ್ದು ಜಾಸ್ತಿ ಇಲ್ಲ. ಮಾಮೂಲಿ ಸಿಂಪಲ್ ಲೈಟ್ ಒಂದ್ ನಾಲ್ಕೈದು ಲೈಟ್ ಇದೆ ಅಷ್ಟೇ.
ಎಲ್ಲಿದೆ ಲೊಕೇಶನ್ ಗಾಡಿ?
ಇದು ಕುಂದಾಪುರದಿಂದ ಬಂದ್ರೆ ಕರೆಕ್ಟ್ ಇಪ್ಪತ್ತೆಂಟು ಕಿಲೋಮೀಟರ್ ಆಗ್ತದೆ. ಸಿದ್ದಾಪುರ ಅಂತ, ಕುಂದಾಪುರ ಸಿದ್ದಾಪುರ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಗಾಡಿಗೆ ಏಳು ಲಕ್ಷ ಹೇಳ್ತೇನೆ.
ಏಳು ಲಕ್ಷ?
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅದೇ ಒಂದು ಆರೂವರೆ ಹಂಗೆಲ್ಲ ಬಂದ್ರೆ, ಆರು ಮೂವತ್ತು ಆದ್ರೆ ಫೈನಲ್ ಬಿಡ್ತೇನೆ. ಅಂದ್ರೆ ಗಾಡಿ ಫುಲ್ ಕಂಡೀಷನ್ ಇದೆ.
ಆರು ಆರು
ಟರ್ಬೋ ಟರ್ಬೋನು ನೀವು ಹಾಕಿದ್ದೇನೆ, ಟರ್ಬೋ ಕೋರ್ ಹಾಕಿದ್ದೇನೆ.
ಫೈನಲ್ ಎಷ್ಟಂದ್ರೆ ಆರು ಲಕ್ಷದ?
ಆರು ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೇನೆ.
ಫೈನಲ್ ಕೊಡ್ತೀರಾ?
ಹಾ, ಗಾಡಿ ಮಾತ್ರ ಒಂದ್ ರೂಪಾಯಿ ಕೆಲಸ ಇಲ್ಲ, ಚೆನ್ನಾಗಿದೆ. ಎಲ್ಲ ಫೋನಲ್ಲಿ ಹೇಳುದಲ್ಲ, ಅವ್ರು ಬಂದು ಗಾಡಿ ಓಡಿಸಿ ನೋಡ್ಲಿ.
ಹಾಂ ಹಾಂ
ಕಂಡೀಷನ್ ಓಡಿಸಿ ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ನಾವು ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ಬಟ್ ನಾನು ಸೇಲ್ ಮಾಡುವ ಕಾರಣ ಉದ್ದೇಶ ನನಗೆ ಮಾಡೆಲ್ ಗಾಡಿ ಬೇಕು, ಅದಕ್ಕೋಸ್ಕರ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಕೊಡುವ.